ನನ್ನ ಹೆಸರು ಮಾಲತಿ ಅಂತ. ನಾವು ಕೋಲಾರ ಡಿಸ್ಟಿಕ್ಕು ಕ್ಯಾಲ್ನೂರು ಅಂತ ಒಂದು ಹಳ್ಳಿ, ಅಲ್ಲಿಂದ ಬಂದಿದ್ದು. ನಾವು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಗುರುಗಳನ್ನ ಭೇಟಿ ಮಾಡೋಕ್ಕೆ ಬಂದ್ವಿ. ನಮಗಿದ್ದಿದ್ದ ಪ್ರಾಬ್ಲಮ್ ಏನಂದರೆ ಜಾಯಿಂಟ್ ಪೇಯ್ನ್ಸು, ಮೊಣಕಾಲು ಮಂಡಿ ನೋವು ಮತ್ತು ಇದು ಭುಜ ನೋವು. ಆವಾಗವಾಗ ಲೈಟಾಗಿ ಸೊಂಟ ನೋವು ಬರ್ತಾಯಿತ್ತು. ಅದಕ್ಕೆ ಅಂತ ಅವರು ಮಂಡಿ ಜಾಯಿಂಟ್ಸ್ ಪೇಯ್ನ್ ಬಗ್ಗೆ ಗುರುಗಳದ್ದು ಒಂದು ವಿಡಿಯೋ ನೋಡಿ ಯೂಟ್ಯೂಬಲ್ಲಿ ನಾವು ಗುರುಗಳನ್ನ ಭೇಟಿ ಮಾಡೋಕ್ಕೆ ಬಂದ್ವಿ. ಮತ್ತು ಅವರು ನಮ್ಮನ್ನು ನೋಡಿಬಿಟ್ಟು ಒಂದು 21 ದಿವಸ ಟ್ರೀಟ್ಮೆಂಟ್ ಬೇಕಮ್ಮ, ಅಡ್ಮಿಟ್ ಮಾಡಿ ಆಗಿರಿ ಅಂತ ಅಂದರು. 21 ದಿವಸ ಅಡ್ಮಿಂಟ್ ಆದ್ವಿ. ಅಲ್ಲಿ ಮಸಾಜ್ ಎಲ್ಲ ಮಾಡಿ medicine ಎಲ್ಲ ಕೊಡೋರು. ಮತ್ತು ನಮ್ಗೆ ಮೂರೊತ್ತೂ ಅಲ್ಲಿ ಲೈಟ್ ಫುಡ್ ಕೊಟ್ಟು ನಮಗೆ ಆರೈಕೆ ಮಾಡೋರು. ಅದರಿಂದ ನನಗಿದ್ದಿದ್ದು ಪ್ರಾಬ್ಲಮ್ ಎಲ್ಲ ಫುಲ್ಲು 90%, 85-90% ಕಡಿಮೆ ಆಯಿತು. ಮತ್ತು ಈಗ ನಾವು ಅದು medicine 3 ತಿಂಗಳು ತೊಗೊಳಕ್ಕೆ ಹೇಳಿದರು. ಮತ್ತು ಪಥ್ಯ ಹೇಳ್ತಾರೆ, ಮತ್ತು ಅದರಲ್ಲಿ ನಾವು ರೆಸ್ಟ್ ಮಾಡಬೇಕು. ಅದು ಮಾಡಿದ್ರೆ ನಮ್ಗೆ 100% ವಾಸಿ ಆಗುತ್ತೆ ಅಂತ. ಅದರಿಂದ ನನಗೂ ನಂಬಿಕೆ ಬಂತು. ಅಷ್ಟೇ ಅಲ್ಲದೆ ಮತ್ತು ನಾವು ಈಗ ನಾನು ಮತ್ತೆ ಎರಡನೇ ಸಲ medicine ತೊಗೊಳಕ್ಕೆ ಅಂತ ಬಂದಿದ್ದೀನಿ. ಅದರಿಂದ ನನಗೆ ಫುಲ್ ನೋವೆಲ್ಲ ಕಡಿಮೆ ಆಗಿದೆ. ಅದರಿಂದ ಮತ್ತೆ ನಾವು ಮತ್ತೆ ಇಲ್ಲಿಗೆ ಬಂದಿದ್ದೀವಿ. medicine ತೊಗೊಂಡು ಹೋಗ್ತೀವಿ. ಅವ್ರು ಹೇಳ್ದಂಗೆ ನಾವು 3 ತಿಂಗಳು medicine ತೊಗೊಂಡು 3 ತಿಂಗಳು ಪಥ್ಯ ಇದ್ದು ರೆಸ್ಟ್ ಮಾಡಿದ್ರೆ ನಮಗಿರೋ ಕಾಯಿಲೆ ಫುಲ್ ವಾಸಿ ಆಗುತ್ತೆ ಅಂತ ನಮಗೆ ನಂಬಿಕೆ ಬಂದಿರೋದ್ರಿಂದ ನಾವು ಮತ್ತೆ ಇಲ್ಲಿ ಬಂದಿದ್ದೀವಿ.